Audio Jungle.
ಪರಿಶಿಷ್ಟ ಜಾತಿ ಮೀಸಲಾತಿ ಆ ಜನಾಂಗದ ನೂರೊಂದು ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ. ಈ ಸಮನಾಗಿ ಹಂಚಿಕೆ ಆಗದೇ ಇರೋದ್ರಿಂದ ಪರಿಶಿಷ್ಟ ನೂರೊಂದು ಜಾತಿಯಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಬಂಗಿ, ಡೋಹರ, ಮಾದಿಗ, ಸಮಗಾರ, ಮಚ್ಚಿಗ ಈ ರೀತಿಯ ಅನೇಕ ಜಾತಿಗಳು ಬಡತನದಲ್ಲಿ ಮುಳುಗಿದವೆ. ಅವರಿಗೆ ಉದ್ಯೋಗ ದೊರೆತಿಲ್ಲ, ಅವರ ಮಕ್ಕಳಿಗೆ ಶಿಕ್ಷಣ ಸಿಕ್ಕಿಲ್ಲ. ಆದ್ದರಿಂದ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಮಾಡಬೇಕು ಅಂತ ಹೇಳಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಅನೇಕ ಹೋರಾಟಗಳನ್ನು ಮಾಡಿದೆವು. ಮೂರು ರಾಷ್ಟ್ರೀಯ ಪಕ್ಷಗಳು ರಾಜ್ಯದಲ್ಲಿ ಆಡಳಿತವನ್ನು ಮಾಡಿದ್ದವು, ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳ. ಮೂರು ಪಕ್ಷಗಳು ಪ್ರಣಾಳಿಕೆಯಲ್ಲಿ ನಮ್ಮ ಅಧಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದು ವಂಚಿಸಿ ಮೋಸ ಮಾಡಿದವೆ, ವರ್ಗೀಕರಣನ ಮಾಡಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಕೂಡ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಅಧಿಕಾರ ಇದ್ದರೂ ಕೂಡ ಸದಾಶಿವ ಆಯೋಗದನ್ನು ತೆಗೆದು ನೋಡಲೇ ಇಲ್ಲ. ಎರಡು ಅವಧಿಗೆ ಅವರು ಮುಖ್ಯಮಂತ್ರಿ ಆದರು. ನಾವು ಈ ತಿಂಗಳ ಹತ್ತೊಂಬತ್ತನೇ ತಾರೀಕಿನಂದು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಐವತ್ತಕ್ಕೂ ಹೆಚ್ಚು ಮಾದಿಗ ಮಾದಿಗ ಸಂಬಂಧಿತ ಸಂಘಟನೆಗಳು ಒಂದು ಐದು ಆರು ಸಾವಿರ ಜನ ಬೃಹತ್ ಸಮಾವೇಶನ ಮಾಡಿದ್ವಿ. ಆ ಸಮಾವೇಶಕ್ಕೆ ಅಬಕಾರಿ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರವರು ಆಗಮಿಸಿದರು. ತಿಮ್ಮಾಪುರವರು ಆಗಮಿಸ್ತಿದ್ದಂಗೆ ಅಲ್ಲಿದ್ದಂಥ ತುಂಬ ಹೋರಾಟ ಮಾಡಿ ಬೇಸತ್ತಿದ್ದಂತಹ ಯುವಕರು ಅವ್ರ ಮೇಲೆ ಮುಗಿಬಿದ್ದು ಭಾಳ ಗಲಾಟೆ ಗೊಂದಲ ಆಗುವಂಥ ಸಂದರ್ಭ ಇತ್ತು. ಆದರೂ ಕೂಡ ನಾವೆಲ್ಲರನ್ನೂ ಸಮಾಧಾನ ಮಾಡಿ ಉದ್ವೇಗ ಆಗಬೇಡಿ ಅಂತ ಹೋರಾಟಗಾರರಿಗೆ ಅವ್ರಿಗೆ ಮನವಿ ಕೊಟ್ಟು ಕಳಿಸಿದ್ವಿ. ತಿಮ್ಮಾಪುರವರು ಅದೇ ದಿನ ಐದು ಮೂವತ್ತಕ್ಕೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಒಟ್ಟಿಗೆ ಚರ್ಚೆಯನ್ನು ಕರೆದರು. ನಾವು ದಲಿತ ಸಂಘಟನೆಗಳಿಂದ, ಮಾದಿಗ ಸಂಬಂಧಿತ ಸಂಘಟನೆಗಳಿಂದ ಅನೇಕ ಮುಖಂಡರು ಆ ಸಭೆಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಭಾಗವಹಿಸಿದ್ವಿ. ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹಿರಿಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ಸಮಾಜ ಕಲ್ಯಾಣ ಸಚಿವರಾದಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾರು, ತಿಮ್ಮಾಪುರವರು, ಅಧಿಕಾರಿಗಳೆಲ್ಲ ಪಾಲ್ಗೊಂಡಿದ್ದರು. ಮುಖ್ಯಮಂತ್ರಿಗಳು ನಮ್ಮ ಚರ್ಚೆಯನ್ನು ಸಾವಧಾನ ಚಿತ್ತವಾಗಿ ಕೇಳಿದರು. ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಸಭೆ ನಡೀತು. ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ವಿ, ದಯಮಾಡಿ ಕೂಡಲೇ ಒಳ ಮೀಸಲಾತಿನ ವರ್ಗೀಕರಣ ಮಾಡಬೇಕು. ಏನು ವರ್ಗೀಕರಣ ಮಾಡೋದಕ್ಕೆ ನಿವೃತ್ತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ ಏನು ನೇಮಕ ಮಾಡಿದ್ದೀರಿ ಏಕಸದಸ್ಯ ಆಯೋಗ, ಮಧ್ಯಂತರ ವರದಿಯನ್ನು ಪಡೆದು ನೀವು ವರ್ಗೀಕರಣ ಮಾಡಿ, ಡಿಟೇಲಾಗಿ ಮಾಡಬೇಕು ಅಂತಂದರೆ ನೀವು ಹಾಗೆ ಅದು ಮುಂದುವರಿಸಿ, ಈಗ ಸದ್ಯಕ್ಕೆ ವರ್ಗೀಕರಣ ಮಾಡಿ, ಆಮೇಲೆ ವ್ಯತ್ಯಾಸಗಳಿದ್ದು ಪರಿಷ್ಕರಣೆ ಮಾಡಿ ಅಂತ ನಾವು ಮನವಿ ಮಾಡಿದ್ವಿ. ನಾವು ಮುಖ್ಯಮಂತ್ರಿಗಳು ನಾನು ಇಪ್ಪತ್ತೆರಡನೇ ತಾರೀಕು ಅಂದರೆ ಹತ್ತೊಂಬತ್ತನೇ ತಾರೀಕು ಸಭೆ ಇತ್ತಲ್ಲ, ಇಪ್ಪತ್ತೆರಡನೇ ತಾರೀಕಿನ ಎರಡು ಮೂರು ದಿನದಲ್ಲಿ ನಾಗಮೋಹನ್ ದಾಸರವರನ್ನು ನಾನು ಕರೀತೇನೆ, ಸ ಜಸ್ಟಿಸ್ರವರನ್ನು, ನಾವು ಸಚಿವರು ನಾವೆಲ್ಲ ಕೂತ್ಕೊಂಡು ಮಾತಾಡಿ.